ವಿದ್ಯಾರ್ಥಿಗಳೇ ನಮಸ್ತೆ. ಇವತ್ತು ನಾವು ಹೊಸ ಆಟ ಒಂದು ಆಡಬೇಕು. ಆಟ ಹೇಗಿದೆ ಅಂದರೆ, ನಾನು ಈ ರೀತಿ ಒಂದು ಚೌಕ ಮಾಡ್ತೀನಿ. ಈಗ ಎಷ್ಟು ಚೌಕ ಇದೆ? ಒಂದು ಚೌಕ ಇದೆ. ಇದನ್ನು ನಾನು ಇನ್ನೂ ಸ್ವಲ್ಪ ಪಾಲ್ ಮಾಡ್ತೀನಿ. ಈ ರೀತಿ ಪಾಲ್ ಮಾಡಿದರೆ ಈಗ ಇದು 9 ಚೌಕ ಇದೆ. 1 2 3 6 9 ಚೌಕ ಇದೆ. ಇದರಲ್ಲಿ ಏನು ಮಾಡ್ಬೇಕಂದ್ರೆ 1 2 3 4 5 6 7 8 9 ಇಷ್ಟು ಅಂಕೆಯನ್ನು ಉಪಯೋಗಿಸಿ ಇಲ್ಲಿ ಕೂಡಿಸಿದಾಗ 15 ಬರಬೇಕು, ಇಲ್ಲಿ ಕೂಡಿಸಿದಾಗ 15 ಬರಬೇಕು, ಇಲ್ಲಿ ಕೂಡಿಸಾಗಲೂ ಅಷ್ಟೇ ಬರಬೇಕು. ಇಲ್ಲಿ 15, ಇಲ್ಲಿ 15, ಇಲ್ಲಿ 15. ಈ ಕಂಬ ಸಾಲು ಕೂಡಿಸಿದ್ರು 15 ಬರಬೇಕು. ಇಲ್ಲಿ 15, ಈ ರೀತಿ 15, ಈ ಕಡೆನೂ 15 ಬರುತ್ತೆ. ಇನ್ನು ವಿಶೇಷ ಏನಂದ್ರೆ ಇಲ್ಲಿ ಓರೆ ಇದು ಕರ್ಣಗಳನ್ನು ಕೂಡಿಸಿದಾಗಲೂ ಇಲ್ಲಿಯೂ 15 ಬರಬೇಕು, ಇಲ್ಲಿಂದ ಕರ್ಣ ಕೂಡಿಸಿದ್ರು 15 ಬರಬೇಕು. ಹೀಗೆ ಮಾಡಲಿಕ್ಕೆ ತುಂಬಾ ಸುಲಭವಾದ ಉಪಾಯ ಇದೆ. ನಾವು ಯಾವಾಗಲೂ ಹೀಗೆ ಬರಿತೀವಿ, 1 2 3 4 5 6 7 8 9 ಅಂತ ಮಾಡ್ತೀವಿ. ಈ 9 ಅಂತ ಮಾಡಿದ್ರೆ ಇಲ್ಲಿ 15 ಬರುವುದಿಲ್ಲ, ಇಲ್ಲಿ 15 ಬರಲ್ಲ, ಇಲ್ಲಿಯೂ ಬರಲ್ಲ, ಇಲ್ಲಿ ಬರುತ್ತೆ 8 5 13 2 15 ಬರ್ತದೆ, ಇಲ್ಲಿ ಬರುವುದಿಲ್ಲ. ಅದಕ್ಕೆ ಸುಲಭ ಉಪಾಯ ಅಂದ್ರೆ ಮಾಡ್ಲಿಕ್ಕೆ ತುಂಬಾ ಸುಲಭ ಇದೆ. ಈ ರೀತಿ ಒಂದು ಹೊಸ ಚೌಕ ಮಾಡೋದು, ಇಲ್ಲೊಂದು ಚೌಕ ಮಾಡೋದು, ಇಲ್ಲೊಂದು ಚೌಕ ಮಾಡೋದು, ಇಲ್ಲೊಂದು ಚೌಕ ಮಾಡೋದು. ಈಗ ಇಲ್ಲಿ 2 3 ಚೌಕಗಳು ಸಿಗ್ತವೆ. ಇಲ್ಲಿ ಎಲ್ಲಿಂದಲೂ ಪ್ರಾರಂಭಿಸ್ಬೋದು ನಾವು. ನಾನು ಇಲ್ಲಿಂದಲೂ ಬರಿಬೋದು, 1 2 3 ಹೀಗೆ ಬರಿತೀನಿ. ಅಥವಾ ಬರಿಬೋದು 3 2 1. ಇಲ್ಲಿ 3 2 1 ಬರಿಬೋದು. ಈಗ ನಾನು ಹೀಗೆ ಬರ್ದೆ, 1 2 3, ಆಮೇಲೆ 4 5 6 7 8 9. ಇದು ಬರೆಯೋದು ಒಂದನೇ ಹಂತ ತುಂಬಾ ಸುಲಭ ಇದೆ. ಈಗ ವಿಶೇಷ ಏನಂದ್ರೆ ಈ 9 ನಾನು ಇಲ್ಲಿ ಬರಿತೀನಿ, 9 ನಾನು ಇಲ್ಲಿ ಬರೆದೆ. ಈ ಒಂದು ಅಂಕೆಯನ್ನು ಇಲ್ಲಿ ಬರಿತೀನಿ.
ಆಮೇಲೆ 7ನ್ನು ಇಲ್ಲಿ ಬರಿತೀನಿ. ಹಾಗಿದ್ರೆ 3 ಇಲ್ಲಿ ಬರುತ್ತೆ. 7ನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ, 3ನ್ನು ಇಲ್ಲಿ ಬರೆದಿದ್ದೇನೆ. ಮಾಯಾಚೌಕ ಹಾಗೇ ಇದೆ. ಕೂಡಿಸಿ ನೋಡಿ ಈಗ 9 6 15, 9 10 15, 4 7 7 8 15. ಹೀಗೆ ಕೂಡಿಸಿ 8 2 10 15, 5 4 9 6 15, ಎಲ್ಲ ಕಡೆ 15 ಬರುತ್ತೆ. ಈಗ ಅದು 15 ಅಂತಲ್ಲ, ಬೇರೆ ಬೇರೆ ಅಂಕೆಗಳನ್ನು ಉಪಯೋಗಿಸ್ಬೋದು. 4 5 6 7 8 9 10 11 12 ಬೇರೆ ಅಂಕೆ ಉಪಯೋಗಿಸಿದ್ರು ಈ ಮೊತ್ತ ಟೋಟಲ್ ಒಂದೇ ರೀತಿ ಬರುತ್ತೆ. ಬರಬೇಕಾದ್ರೆ ಮಾಡಬೇಕಾದ ಸುಲಭ ಉಪಾಯ ಇಷ್ಟೇ. ಇದನ್ನು ಹೊಸದಾಗಿ ಕೋಣೆಗಳನ್ನು ರಚಿಸುವುದು, ಆಮೇಲೆ ಅದನ್ನು ಉಜ್ಜಿ ದೂರಕ್ಕೆ ಕೊಂಡೊಯ್ಯುವುದು.